ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಸುದ್ದಿ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್. ಅಥಣಿ ತಾಲೂಕಿನ ನೊಂದ ಕುಟುಂಬಕ್ಕೆ ಸಿಕ್ತು ಪರಿಹಾರ. ಸುದ್ದಿ ಬಿತ್ತರಿಸಿದ ಒಂದು ಗಂಟೆಯಲ್ಲೇ ಎಸ್ಕಾಂ ಅಧಿಕಾರಿಗಳು ಭೇಟಿ ನೀಡಿರುವಂತದ್ದು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಾಕಮರಿ ಗ್ರಾಮದ ಸಮಸ್ಯೆಗೆ ಪರಿಹಾರ ದೊರಕಿರುವಂತದ್ದು. ಸಮಸ್ಯೆಗೆ ಸ್ಪಂದಿಸಿದ ವಿದ್ಯುತ್ ಹಾಗೂ ನೀರು ಪೂರೈಕೆ ಅಧಿಕಾರಿಗಳು, ಕರೆಂಟ್ ವ್ಯವಸ್ಥೆ ಕಲ್ಪಿಸಿದ ಎಸ್ಕಾಂ ಅಧಿಕಾರಿಗಳು. ಇದು ಈಡೆನ್ಸ್ ವಾಹಿನಿಗೆ ಧನ್ಯವಾದ ತಿಳಿಸಿದ ನೊಂದ ಮಹಿಳೆ. ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಸುದ್ದಿ. ಅಥಣಿ ತಾಲೂಕಿನ ನೊಂದ ಕುಟುಂಬಕ್ಕೆ ಸಿಕ್ಕಿದೆ ಪರಿಹಾರ. ಸುದ್ದಿ ಬಿತ್ತರಿಸಿದ ಒಂದು ಗಂಟೆಯಲ್ಲೇ ಎಸ್ಕಾಂ ಅಧಿಕಾರಿಗಳು ಭೇಟಿ ನೀಡಿ ಸಮಸ್ಯೆಗೆ ಪರಿಹಾರ ಕಲ್ಪಿಸಿರುವಂತದ್ದು. ಇನ್ನು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಾಕಮರಿ ಗ್ರಾಮದಲ್ಲಿ ಎಂಟು ದಿನದಿಂದ ನೀರು ಮತ್ತು ವಿದ್ಯುತ್ ಪೂರೈಕೆ ಇಲ್ಲದೆ ಅಲ್ಲಿನ ಗ್ರಾಮಸ್ಥರು ಪರದಾಡುವಂತಾಗಿತ್ತು. ಇನ್ನು ನಿನ್ನೆ ಈಡೆನ್ಸ್ ವಾಹಿನಿ ಸುದ್ದಿ ಬಿತ್ತರಿಸಿದ ಒಂದು ಗಂಟೆಯಲ್ಲೇ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗೆ ಸ್ಪಂದಿಸಿ ಗ್ರಾಮಸ್ಥರಿಗೆ ಪರಿಹಾರ ದೊರಕಿ ದೊರಕಿಸಿದ್ದಾರೆ. ಇದು ಈಡೆನ್ಸ್ ನ್ಯೂಸ್ ವಾಹಿನಿಗೆ ನೊಂದ ಮಹಿಳೆ ಮತ್ತು ಗ್ರಾಮಸ್ಥರು ಧನ್ಯವಾದ ತಿಳಿಸಿ ತಿಳಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಾಕಮರಿ ಗ್ರಾಮದಲ್ಲಿ ಕಳೆದ ಒಂದು ವಾರಗಳಿಂದ ವಿದ್ಯುತ್ ಬೆಳಕು ಹಾಗೂ ಕುಡಿಯಲು ನೀರಿಲ್ಲದೆ ದಲಿತ ಕುಟುಂಬಗಳು ಆಕ್ರಂದನ ವ್ಯಕ್ತಪಡಿಸಿದ್ದು, ಈ ಕುರಿತು ಈಡೆನ್ಸ್ ನ್ಯೂಸ್ ವಾಹಿನಿ ಸುದ್ದಿ ಬಿತ್ತರಿಸಿದ್ದು, ಸುದ್ದಿ ತಿಳಿದ ಬಳಿಕ ಕೇವಲ ಒಂದು ಗಂಟೆಯಲ್ಲೇ ಎಸ್ಕಾಂ ಅಧಿಕಾರಿಗಳು ಭೇಟಿ ನೀಡಿರುವಂತದ್ದು. ವರದಿಯಾದ ಬಳಿಕ ಕೇವಲ ಒಂದು ಗಂಟೆಯಲ್ಲೇ ಸಮಸ್ಯೆಗೆ ಸ್ಪಂದಿಸಿ ಅಧಿಕಾರಿಗಳು ವಿದ್ಯುತ್ ಹಾಗೂ ನೀರು ಪೂರೈಕೆ ಮಾಡಿದ್ದಾರೆ. ಕರೆಂಟ್ ವ್ಯವಸ್ಥೆ ಕಲ್ಪಿಸಿ ನೊಂದ ಕುಟುಂಬದ ಬಾಳಲ್ಲಿ ಬೆಳಕು ಮೂಡಿಸಿದ್ದಾರೆ. ಈ ಕುರಿತು ಈಡೆನ್ಸ್ ನ್ಯೂಸ್ ವಾಹಿನಿಗೆ ನೊಂದ ಮಹಿಳೆ ಧನ್ಯವಾದ ತಿಳಿಸಿದ್ದು, ಈಡೆನ್ಸ್ ವಾಹಿನಿ ಫಲಿಸುತ್ತ ಎಂದು ಒಂದು ಗಂಟೆಯಲ್ಲಿ ಸಿಕ್ಕಿತು ವಿದ್ಯುತ್ ಬೆಳಕು ನೀರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಾಕಮರಿ ಗ್ರಾಮದಲ್ಲಿ ನೊಂದ ಕುಟುಂಬದ ಕುರಿತು ಈಡೆನ್ಸ್ ನ್ಯೂಸ್ ವಾಹಿನಿ ವರದಿ ಬಿತ್ತರಿಸಿದ್ದು, ಒಂದು ಗಂಟೆಯಲ್ಲೇ ಅಧಿಕ ಅದಕ್ಕೆ ಪರಿಹಾರ ದೊರಕಿದೆ.
ಒಂದ್ ಸೆಕೆಂಡ್ ಪೈಪ್ ಈ ಕಡೆ ಬರಂಗಿಲ್ಲ. ಬಿಡ ಅದನ್ನ, ಇದು ಬಿಡು.
ನಾನ್ ನೋಡ್ಲಿ ಅಂತ ಮಾತಾಡಿ.
ಮತ್ತೆ ಒಂದು ಐದಾರು ಗಂಟೆಗೆ ಲೈಟ್ ಬರ್ತಾವ. ಮುಂದ್ಸರಿ ಸಿಕ್ಕ ಲೈಟ್ ಈ ಕಡೆ ಬರಂಗಿಲ್ಲ. ಬಿಡ ಅದನ್ನ, ಇದು ಬಿಡು.
ನಾನ್ ನೋಡ್ಲಿ ಅಂತ ಮಾತಾಡಿ.
ಮತ್ತೆ ಒಂದು ಐದಾರು ಗಂಟೆಗೆ ಲೈಟ್ ಬರ್ತಾವ.
ಎಸ್, ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಸುದ್ದಿ. ಎಸ್, ಇದರ ಕುರಿತು ಇನ್ನು ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಶಶಿಕಾಂತ್, ಅಥಣಿ ತಾಲೂಕಿನಲ್ಲಿ ಈಗಾಗ್ಲೇ ಒಂದು ವಾರದಿಂದ ನೀರಿಲ್ಲ, ವಿದ್ಯುತ್ ಇಲ್ಲ ಅನ್ನೋ ಸುದ್ದಿ ನಿನ್ನೆ ಅಷ್ಟೇ ಈಡೆನ್ಸ್ ವಾಹಿನಿ ಬಿತ್ತರಿಸಿತ್ತು. ಇದರ ಕುರಿತು ಒಂದು ಇಂಪ್ಯಾಕ್ಟ್ ಸಹ ಆಗಿದೆ. ಆಗಾಗ್ಲೇ ಸುದ್ದಿ ಬಿತ್ತರಿಸಿದ ಒಂದು ಗಂಟೆಯಲ್ಲೇ ಅಧಿಕಾರಿಗಳು ಅಲ್ಲಿಗೆ ಭೇಟಿ ನೀಡಿ ನೀರು ಮತ್ತೆ ವಿದ್ಯುತ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದ್ರ ಕುರಿತು ಅಲ್ಲಿನ ಗ್ರಾಮಸ್ಥರು ಯಾವ ರೀತಿ ಸಂತಸ ವ್ಯಕ್ತಪಡಿಸ್ತಾ ಇದ್ದಾರೆ?
ಎಸ್ ಸುಸ್ಮಿತಾ, ಕಳೆದ ಒಂದು ವಾರಗಳಿಂದ ವಿದ್ಯುತ್ ಬೆಳಕು ಹಾಗೂ ಕುಡಿಯಲು ನೀರಿಲ್ಲದೆ ದಲಿತ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿತ್ತು. ನೊಂದ ಮಹಿಳೆ ಅಧಿಕಾರಿಗಳ ಗಮನಕ್ಕೆ ತಂದರು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮಹಿಳೆ ನಮ್ಮ ಸುದ್ದಿವಾಹಿನಿ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದರು. ಈ ಕುರಿತು ನೀರಿಲ್ಲ ಕರೆಂಟ್ ಇಲ್ಲ ಎಂಬ ಸುದ್ದಿ ಬಿತ್ತರಿಸಲಾಗಿತ್ತು. ಸುದ್ದಿ ಬಳಿಕ ಕೇವಲ ಒಂದು ಗಂಟೆಯಲ್ಲಿ ಹೆಸ್ಕಾಂ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಕರೆಂಟ್ ಕಲ್ಪಿ ವ್ಯವಸ್ಥೆ ಕಲ್ಪಿಸಿ ನೊಂದ ಕುಟುಂಬದ ಬಾಳಲ್ಲಿ ಬೆಳಕು ಮೂಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕುರಿತು ನಮ್ಮ ವಾಹಿನಿಗೆ ನೊಂದ ಮಹಿಳೆ ಧನ್ಯವಾದ ತಿಳಿಸಿದ್ದಾರೆ. ಮತ್ತೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕಕ್ಕಮರಿ ಗ್ರಾಮದ ನೊಂದ ಕುಟುಂಬದ ಕುರಿತು ನಮ್ಮ ವಾಹಿನಿ ಸವಿ ವಿಸ್ತಾರವಾದ ವರದಿ ವರದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ನಮ್ಮ ವರದಿಗೆ ಸ್ಪಂದಿಸಿ ಅಧಿಕಾರಿಗಳು ಅಲ್ಲಿ ಒಂದು ನೀರಿನ ವ್ಯವಸ್ಥೆ ಆಗ್ಲಿ, ಕರೆಂಟ್ ವ್ಯವಸ್ಥೆ ಆಗ್ಲಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ಬೋದು ಸುಷ್ಮಿತಾ. ಇಲ್ಲಿ ಎಷ್ಟೇ ಸಾಕಷ್ಟು ಬಾರಿ ಅಧಿಕಾರಿಗಳು ಗಮನಕ್ಕೆ ತಂದ್ರು ನಮ್ದು ಯಾವುದೇ ಪ್ರಯೋಜನ ಆಗಿರ್ಲಿಲ್ಲ ಸರ್. ನಿಮ್ಮ ವಾಹಿನಿ ಮುಂದೆ ನಮ್ಮ ಅಳಲನ್ನು ತೋಡಿಕೊಂಡಾಗ ನೀವು ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ತಂದು ನಮಗೆ ಕೆಲವೇ ಕೆಲವೇ ಒಂದು ಗಂಟೆಗಳಲ್ಲಿ ನಮಗೆ ಈ ಒಂದು ಆ ಸಂತೋಷದ ಒಂದು ಕ್ಷಣವನ್ನು ಮೂಡಿಸಿದ್ದೀರಾ. ನಿಮಗೆ ನಾನು ತುಂಬಾ ಆಭಾರಿಯಾಗಿರುತ್ತೇನೆ. ನಿಮ್ಗೆ ತುಂಬಾ ಧನ್ಯವಾದಗಳು ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು ಸುಷ್ಮಿತಾ ಇಲ್ಲಿ.
ಎಸ್ ಶಶಿಕಾಂತ್, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ಎಸ್, ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತಹ ಸುದ್ದಿ. ಇನ್ನು ಅಥಣಿ ತಾಲೂಕಿನಲ್ಲಿ ನೊಂದ ಕುಟುಂಬಗಳಿಗೆ ಸಿಕ್ಕಿರುವಂತಹ ಪರಿಹಾರಕ್ಕೆ ನೊಂದ ಮಹಿಳೆ ಮತ್ತು ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿರುವಂತದ್ದು. ಇನ್ನು ಸುದ್ದಿ ಬಿತ್ತರಿಸಿದ ಒಂದು ಗಂಟೆಯಲ್ಲೇ ಎಸ್ಕಾಂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ವಿದ್ಯುತ್ ಮತ್ತು ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರುವಂತದ್ದು. ಅದಕ್ಕೆ ಗ್ರಾಮಸ್ಥರು ಹಾಗೂ ನೊಂದ ಮಹಿಳೆಯರು ಈಡೆನ್ಸ್ ನ್ಯೂಸ್ ವಾಹಿನಿಗೆ ಧನ್ಯವಾದವನ್ನು ತಿಳಿಸಿದ್ದಾರೆ.
ಮತ್ತೆ ಒಂದು ಐದಾರು ಗಂಟೆಗೆ ಲೈಟ್ ಹೋತ. ಒಂದ್ ಸರ್ತಿ ಲೈಟ್ ಈ ಕಡೆ ಬರಂಗಿಲ್ಲ. ಬಿಡದನ್ನ ತೊಯ್ದು ಬಿಡು.
ನಾನು ನೋಡ್ಲಿ ಅಂತ ಮಕ್ಕ.
ಮತ್ತೆ ಒಂದು ಐದಾರು ಗಂಟೆಗೆ ಲೈಟ್ ಹೋತ. ಒಂದ್ ಸರ್ತಿ ಲೈಟ್ ಈ ಕಡೆ ಬರಂಗಿಲ್ಲ. ಬಿಡದನ್ನ ತೊಯ್ದು ಬಿಡು.
ನಾನು ನೋಡ್ಲಿ ಅಂತ ಮಕ್ಕ.
ಮತ್ತೆ ಒಂದು ಐದಾರು ಮಿನಿಟ್ ಐತಿ. ಲೈಟ್ ಒಂದ್ ಸ್ವಲ್ಪ ಲೈಟ್ ಈ ಕಡೆ ಬರಂಗಿಲ್ಲ. ಬಿಡದನ್ನ ಇದು ಬಿಡು.
ಹೆಂಗ್ ಮಾಡು?
ನಿಮ್ಗೆ ಎಷ್ಟು ಹೇಳ್ರು ಏನೋ ಅವ್ರ ಅಧಿಕಾರಿಗಳು ಕೇರ್ ತೊಂದಿಲ್ಲ ನಂಗೆ ಆತ್ರಿ.
ಯಾರು ಒಬ್ರು ದಾದ ಮಾಡುವಾರು?
ಎಷ್ಟು ನಿಮ್ಗೆ ಸಮಸ್ಯೆ ಎಷ್ಟು ಎಷ್ಟು ಸಮಸ್ಯೆ ಎದುರಿಸೋದಕ್ಕೆ ಅವ್ರು ನಿಮ್ಗೆ ಏನೂ ಕೇರ್ ತೊಂದಿಲ್ಲ ರೀ.
ಯಾರು ಇಲ್ರಿ.
ಹ್ಞೂ.
ಅವು ಮಲ್ತಿದ್ ನೀರ್ ಕುಡಿಯಾತದಿವ್ರಿ. ಐದಾರು ದಿನದ ಟಾಕ್ಯದಾನು ಹುಳ ಬಿದ್ದಿದ್ ನೀರ್. ಆ ಕೂಸಿಗೆ ಆರಾಮ್ ತಪ್ಪಾತೈತ್ರಿ.
ಹ್ಞೂ.
ಔಷಧ ಬಾಟ್ಲಿ ಸುದಕ್ ಇಲ್ಲೇ ಹೊರಗಿಟ್ಟ ನೋಡ್ರಿ.
ಹಾಂ.
ಸರ್ಕಾರ ದವಾಖಾನಿಗ್ ಹೋಗಿ ನಿನ್ನೆ ಔಷಧ ತಗೊಂಡ್ ಬಂದನ್ರಿ ಕೂಸಿಗೆ ಹೋಗಿ.
ಹಾಂ.
ಅದಕ್ ಉರಿ ಉಕ್ಲಾಡತ್ತಾರ ಕೂಸಿಗೆ.
ಹಾಂ. ಅಂದ್ರೆ ಇವು ನಾಲ್ಕೈದು ದಿನದ ನೀರು ಕುಡ್ಲಾಕತ್ತ ನಾವು ಇದನ್ನ ಆತತ್ರಿ.
ಹಾ, ಆ ನೀರ್ ಮಲ್ತಂಗಾಗಿ ಅವ್ರ ಒಟ್ಟ ಗಂಟ್ಲು ನಂದು ಗರ ಗರ ಮಾಡತೈತ್ರಿ.
ಹಾಂ. ಹಾಂ, ಇವು ನೀರು ಇವು ಲೈಟ್ ಇಲ್ದಕ್ಕಾಗೆ ಸಮಸ್ಯೆ ಆಗೈತ್ರಿ ನಿಮಗೆ ನೀರಂತೂ ಬೋರ್.
ಹಾ, ಲೈಟ್ ದಶಿಂದ ನೋಡ್ರಿ ಸಂ ಹೆಂಗ್ ಮಾಡು?
ನಿಮ್ಗೆ ಎಷ್ಟು ಹೇಳ್ರು ಏನೋ ಅವ್ರ ಅಧಿಕಾರಿಗಳು ಕೇರ್ ತೊಂದಿಲ್ಲ ನಂಗೆ ಆತ್ರಿ.
ಯಾರು ಒಬ್ರು ದಾದ ಮಾಡುವಾರು?
ಎಷ್ಟು ನಿಮಗೆ ಸಮಸ್ಯೆ ಎಷ್ಟು ಎಷ್ಟು ಸಮಸ್ಯೆ ಎದುರಿಸೋದಕ್ಕೆ ಅವ್ರು ನಿಮ್ಗೆ ಏನೂ ಕೇರ್ ತೊಂದಿಲ್ಲ ರೀ.
ಯಾರು ಇಲ್ರಿ.
ಹ್ಞೂ.
ಅವು ಮಲ್ತಿದ್ ನೀರ್ ಕುಡಿಯಾತದಿವ್ರಿ. ಐದಾರು ದಿನದ ಟಾಕ್ಯದಾನು ಹುಳ ಬಿದ್ದಿದ್ ನೀರ್. ಆ ಕೂಸಿಗೆ ಆರಾಮ್ ತಪ್ಪಾತೈತ್ರಿ.
ಹ್ಞೂ.
ಔಷಧ ಬಾಟ್ಲಿ ಸುದಕ್ ಇಲ್ಲೇ ಹೊರಗಿಟ್ಟ ನೋಡ್ರಿ.
ಹಾಂ.
ಸರ್ಕಾರ ದವಾಖಾನಿಗ್ ಹೋಗಿ ನಿನ್ನೆ ಔಷಧ ತಗೊಂಡ್ ಬಂದನ್ರಿ ಕೂಸಿಗೆ ಹೋಗಿ.
ಹಾಂ.
ಅದಕ್ ಉರಿ ಉಕ್ಲಾಡತ್ತಾರ ಕೂಸಿಗೆ.
ಹಾಂ, ಅಂದ್ರೆ ಇವು ನಾಲ್ಕೈದು ದಿನದ ನೀರು ಕುಡ್ಲಾಕತ್ತ ನಾವು ಇದನ್ನ ಆತತ್ರಿ.
ಹಾ, ಆ ನೀರ್ ಮಲ್ತಂಗಾಗಿ ಅವ್ರ ಒಟ್ಟ ಗಂಟ್ಲು ನಂದು ಗರ ಗರ ಮಾಡತೈತ್ರಿ.
ಹಾಂ. ಹಾಂ, ಇವು ನೀರು ಇವು ಲೈಟ್ ಇಲ್ದಕ್ಕಾಗೆ ಸಮಸ್ಯೆ ಆಗೈತ್ರಿ ನಿಮಗೆ ನೀರಂತೂ ಬೋರ್ ನಿಮ್ಮದು ಬೋರ್ ಐತ್ರಿ ಸ್ವಂತ?
ಹಾ, ಲೈಟ್ ದಶಿಂದ ನೋಡ್ರಿ ಸಮಸ್ಯೆ. ಸತಾ ಬೋರ್ ಐತ್ರಿ, ನೀರ್ ಅದಾವ, ಎಲ್ಲಾ ಅದೈತ್ರಿ.
ಬರೀ ಲೈಟ್ ದಶಿಂದ ಅಟ್ಟೆ ಲೈಟ ಕಿತ್ಕೊಂಡ್ ಹೋಗ್ಯಾರ ನಿಮ್ಮದು ಒಟ್ಟ.
ಲೈಟ್ ದಶಿಂದ ಹ್ಞೂನ್ರಿ. ಒಟ್ ಲೈಟ್ ದಶಿಂದ ದನಗಳಿಗೆ ನೀ ಈಗ ನಿನ್ನೆ ಹಿಡ್ದ ತುಸು ತುಸು ಎಡ್ಡೆಡ್ ಸರಿಗೆ ಹಾಕಿರ ನೀರ್ ಕುಡಿತಾವನ್ರಿ. ನಾಲ್ಕೈದ್ ದನ ಅದಾವ್ರಿ, ನಾಲ್ಕೈದ್ ಆಡದಾವ್ರಿ.
ಇಲ್ರಿ.
ಹಾನ್ರಿ, ನಮ್ದೆಲ್ಲಾ ಸಮಸ್ಯೆ ಬಗೆ ಹರ್ದೈತ್ರಿ. ಈಗ ಲೈನ್ ಬಂದ್ ಎಲ್ಲಾ ಫಿಟ್ಟಿಂಗ್ ಮಾಡಿ ಹೋಗ್ಯಾರ, ಎಲ್ಲಾ ಚಂದ ಅದ ಈಗ ಯಾರ ಚಾನಲ್ದವ್ರ ಬಂದ್ ಕಿಸಿಂದ ಎಲ್ಲಾ ಅವ್ರ ನಮ್ಗೆಲ್ಲಾ ಹೇಳಿಕಿ ಹೇಳಿಕಿಸಿಂದ ಅವ್ರ ಚಲೋ ಮಾಡಿ ಕೊಟ್ಟ ಹೋಗ್ಯಾರ.
ಹ್ಮ್ ಇಲ್ಲಿವರೆಗೂ.
ಯಾವ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಿ?
ಹಾಂ ರೀ, ಇನ್ಕತನ ಯಾರು ಬಂದ್ ಕಿಸಿಂದ ನಮ್ಗೆ ಯಾರು ಕೇರ್ ತಗೊಂಡಿಲ್ರಿ. ಟಿವಿ ಚಾನಲ್ದವ್ರ ಬಂದ್ ಕಿಸಿಂದ ನಮಗೆಲ್ಲ ಸಹಾಯ ಮಾಡಿ ಕಿಸಿಂದ ಅವ್ರ ಮ್ಯಾಗ ತಿಳಿಸಿ ನಮ್ಗೆ ಅವ್ರ ನಮ್ಗೆ ನಮ್ಗೆ ಲೈಟ್ ಹಾಕುವಂಗೆ ಮಾಡಿ ಕೊಟ್ಟಾರ್ರಿ. ಅವ್ರಿಗೆಲ್ಲ ಪುಣ್ಯ ಆತಲ್ರಿ. ಅವ್ರಿಗೆಲ್ಲ ದಯವಿಟ್ಟು ಚಲೋ ಆಗಲ್ರಿ ಅವ್ರಿಗೆ. ಈಡೆನ್ಸ್ ಟಿವಿದವ್ರು ಬಂದ್ ಕಿಸಿಂದ ನಮ್ಗೆ ಅವರ ಎಲ್ಲ ಇದನ್ನ ಮಾಡ್ಕೊಂಡ ಎಲ್ಲ ಟಿವಿದಾಗ ಮಾಡ್ಕೊಂಡ್ ಎಲ್ಲ ಬರೋಬ್ಬರಿ ಮಾಡಿ ನಮಗೆ ಲೈಟ್ ಹಾಕಿ ಕೊಟ್ಟಾರ್ರಿ. ಅವ್ರಿಗೆ ಪುಣ್ಯ ಹತ್ತಲ್ರಿ. ಅವ್ರಿಗೆ ಧನ್ಯವಾದಗಳು ರೀ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.